ನಮಸ್ಕಾರ ಎಲ್ರಿಗೂ. ಕಾದಂಬರಿಯ ಹುಟ್ಟು ಬೆಳವಣಿಗೆ ಎರಡನೇ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ವಿದ್ಯಾರ್ಥಿಗಳ, ಹಿಂದಿನ ತರಗತಿಯಲ್ಲಿ ನಮ್ಮ ಮೊದಲ ಕಾದಂಬರಿ ಯಾವುದು, ಮೊದಲ ಸಾಮಾಜಿಕ ಕಾದಂಬರಿ ಯಾವುದು, ಚಾರಿತ್ರಿಕ ಕಾದಂಬರಿ ಯಾವುದು, ಈ ಥರ ಹಲವಾರು ವಿಷಯಗಳನ್ನು ತಿಳ್ಕೊಳ್ತಾ ಹೋದ್ವಿ. ಈಗ ನಾವು ಕನ್ನಡದ ಪ್ರಮುಖ ಕಾದಂಬರಿಗಳನ್ನು ನೋಡ್ತಾ ಹೋಗೋಣ. ಕನ್ನಡದ ಪ್ರಮುಖ ಕಾದಂಬರಿಕಾರರಲ್ಲಿ ಕುವೆಂಪು ಕೂಡ ಒಬ್ಬರು. ಇವರು ಬರೆದಿರ್ತಕ್ಕಂತಹ ಎರಡು ಕಾದಂಬರಿಗಳು ಅಂದರೆ ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳು, ಎರಡೂ ಕೂಡ ಶ್ರೇಷ್ಠವಾದ ಕಾದಂಬರಿಗಳು. ಕಾನೂರು ಸುಬ್ಬಮ್ಮ ಹೆಗ್ಗಡತಿಯಲ್ಲಿ ಪ್ರಮುಖ ಪಾತ್ರ ಹೂವಯ್ಯನದು. ಈ ಹೂವಯ್ಯನನ್ನು ಒಬ್ಬ ಆದರ್ಶ ವ್ಯಕ್ತಿಯಾಗಿ ಇಲ್ಲಿ ಚಿತ್ರಿಸಲಾಗಿದೆ. ಇವನನ್ನ ಇವನ ಪ್ರಸ್ತಾಪ ಬರುವಾಗೆಲ್ಲ ಅಲ್ಲಿ ಸಂಸ್ಕೃತಮಯವಾದ ಭಾಷೆಯನ್ನು ಕುವೆಂಪುರವರು ಬಳಸ್ತಾರೆ. ಮತ್ತು ಇವನು ವಿದ್ಯಾವಂತ, ಆಧ್ಯಾತ್ಮಜೀವಿ, ಆದರ್ಶವಾದಿ. ಇವನ ಇವನ ಬಗ್ಗೆ ಮೊದಲು ಮೊದಲು ಬಂದ ವಿಮರ್ಶೆಗಳೆಲ್ಲ ಬಹಳ ಚೆನ್ನಾಗಿ ಬಂದವು. ನಂತರದ ವಿಮರ್ಶೆಗಳಲ್ಲಿ ಹೂವಯ್ಯನನ್ನು ಕಟುವಾಗಿ ಟೀಕಿಸಿರುವಂತಹ ವಿಮರ್ಶೆಗಳು ಕೂಡ ಬಂದವು. ಆದರೆ ಏನೇ ಆಗಲಿ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕುವೆಂಪುರವರ ಅತ್ಯುತ್ತಮವಾದ ಒಂದು ಕಾದಂಬರಿ. ಮಲೆಗಳಲ್ಲಿ ಮದುಮಗಳು ಕೂಡ ಬಹಳ ಅದ್ಭುತವಾದ ಕಾದಂಬರಿ. ಈ ಈ ಕಾದಂಬರಿಯಲ್ಲಿ ನಾಯಕ ಅಂತ ಹೇಳಿ ಏನೂ ಇಲ್ಲ, ಎಲ್ಲ ಪಾತ್ರಗಳು ಕೂಡ ಪ್ರಮುಖವಾಗ್ತವೆ. ಇಲ್ಲಿ ಹೆಚ್ಚು ಸಂಕೇತಗಳನ್ನು ಬಳಸಲಾಗಿದೆ. ಕಾನೂರು ಸುಬ್ಬಮ್ಮ ಹೆಗ್ಗಡತಿಯಲ್ಲೂ ಕೂಡ ಸಂಕೇತಗಳಿದ್ವು, ಇಲ್ಲಿ ಅದಕ್ಕಿಂತ ಅಧಿಕವಾದ ಸಂಕೇತಗಳಿದ್ದಾವೆ. ವಿಮರ್ಶಕರು ಇದನ್ನ cosmic vision brooding on local things ಅಂತ ಕರೆದಿದ್ದಾರೆ. ಇಡೀ ಮಲೆಗಳೆಲ್ಲ ಮದುಮಗಳಿ ಮದುಮಗಳನ್ನು ನೀವು ಓದಕ್ಕಾಗಲಿಲ್ಲ ಅನ್ಕೊಳ್ಳಿ, ಆ ಮೊದಲನೇ ಪುಟನಾದರೂ ಓದಿ, ಅದು ಇಡೀ ಕಾದಂಬರಿಯ ಚಿತ್ರಣವನ್ನು ನಮಗೆ ಕೊಡುತ್ತೆ. ಆ ಪುಟ ಹೇಗಿದೆ ನೋಡಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತವಲ್ಲ. ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ತುದಿಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇಲ್ಲಿ ಅವಸರವು ಸಾವಧಾನದ ಬೆನ್ನೇರಿದೆ. ಇಲ್ಲಿ ಎಲ್ಲದಕ್ಕೂ ಇದೆ ಅರ್ಥ, ಯಾವುದೂ ಅಲ್ಲ ವ್ಯರ್ಥ, ನೀರೆಲ್ಲವೂ ತೀರ್ಥ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತವಲ್ಲ. ಇದು ಕಾದಂಬರಿಗೂ ಮತ್ತು ನಮ್ಮ ಬದುಕಿಗೂ ಅನ್ವಯಿಸುತ್ತೆ. ಅದರಿಂದ ಒಂದು ಉತ್ತಮವಾದ ಕಾದಂಬರಿ, ಅದನ್ನು ಓದಿ. ಅಲ್ಲಿ ಎಲ್ಲ ಸಣ್ಣ ಸಣ್ಣ ಪಾತ್ರಗಳು ಕೂಡ ಮುಖ್ಯವಾಗ್ತವೆ, ಎಲ್ಲರೂ ಮುಖ್ಯ. ನಾಯಿ ನಾಯಿ ಕೂಡ ಒಂದು ಪ್ರಧಾನ ಪಾತ್ರವಾಗಿ ಕಂಡು ಬರ್ತದೆ. ನಾಯಿ ಗುತ್ತಿ ಪ್ರಮುಖ ಪಾತ್ರವಾಗಿ ನಮಗೆ ಕಂಡು ಬರ್ತಾನೆ. ವಿದ್ಯಾರ್ಥಿಗಳೇ, ಒಮ್ಮೆ ಅದನ್ನು ಓದಿ ಅಂತ ಹೇಳ್ತಾ ಈಗ ರಾವ್ ಬಹದ್ದೂರ್ರವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳುವಂಥ ಪ್ರತ ಪ್ರಯತ್ನವನ್ನು ಮಾಡೋಣ. ರಾವ್ ಬಹದ್ದೂರ್ ಸಾವಿರದ ಒಂಬೈನೂರ ಹತ್ತು ಏಪ್ರಿಲ್ ಒಂದು ಬಿಜಾಪುರ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿರೇಪಡಸಲಗಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಭೀಮರಾಯ, ತಾಯಿ ಸುಭದ್ರಾದೇವಿ. ಇವರ ಪ್ರಮುಖ ಕಾದಂಬರಿಗಳಿಗೆ ಬರ್ತೀನಿ. ನಾನು ಕಾದಂಬರಿಕಾರರ ಬಗ್ಗೆ ಮಾತಾಡೋದ್ರಿಂದ ಅವರ ಕಾದಂಬರಿಗಳನ್ನಷ್ಟೇ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ವಿದ್ಯಾರ್ಥಿಗಳ, ಮತ್ತೇನನ್ನು ಹೇಳೋಕ್ಕಾಗಲ್ಲ, ಸಮಯ ಕಡಿಮೆ ಇರೋದ್ರಿಂದ. ಯಾಕಂದರೆ ನಮ್ಮ ಕಾದಂಬರಿಗಳು, ನಮ್ಮ ಕಾದಂಬರಿಕಾರರು ಬಹಳಷ್ಟು ಕಾದಂಬರಿಗಳನ್ನು ಬರೆದಿದ್ದಾರೆ.
ಈಗ ಇವರ ಪ್ರಮುಖ ಕಾದಂಬರಿಗಳು ನೋಡಬೇಕಂದ್ರೆ ಧೂಮಕೇತು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಪ್ರಕಟಗೊಳ್ತದೆ. ರಾಜಕೀಯದಲ್ಲಿ ಆಗುವಂತಹ ಏರುಪೇರುಗಳಿಗೆ ಸಮಾಜ ಹಾಗೂ ವ್ಯಕ್ತಿಗಳು ಬಲಿಯಾಗಿ ಅನುಭವಿಸುವ ಅನಿಷ್ಟದ ಫಲವನ್ನು ಸಾಂಕೇತಿಕವಾಗಿ ಈ ಒಂದು ಕಾದಂಬರಿಯಲ್ಲಿ ವಿವರಿಸಲಾಗಿದೆ. ಈ ರಾಜಕೀಯದಲ್ಲಾಗುವ ಏರುಪೇರುಗಳಿದಾವಲ್ಲ, ಅವು ಯಾವಾಗಲೂ ಕೂಡ ಸಮಾಜದ ಮೇಲೆ, ಸಮಾಜದ ವ್ಯಕ್ತಿಗಳ ಮೇಲೆ ಪ್ರಭಾವವನ್ನು ಬೀರ್ತವೆ. ಅಲ್ಲಾಗೋ ಏರುಪೇರುಗಳಿಗೆ ಬಲಿಯಾಗದು ವ್ಯಕ್ತಿಗಳು ಮತ್ತು ಸಮಾಜ. ಅದು ಈಗಲೂ ಕೂಡ ಹಾಗೆ ನಡೀತಾ ಇದೆ. ಮತ್ತು ಮುತ್ತು ಕಟ್ಟಿದಳು ಅನ್ನುವಂತಹ ಕಾದಂಬರಿ ಎಪ್ಪತ್ತ್ಮೂರರಲ್ಲಿ ಪ್ರಕಟವಾಗ್ತದೆ. ಇಲ್ಲಿ ದೇವದಾಸಿ ಪದ್ಧತಿಯ ನಿಜವಾದ ಅರ್ಥವನ್ನು ಹುಡುಕುವಂತಹ ಪ್ರಯತ್ನವನ್ನು ರಾವ್ ಬಹದ್ದೂರ್ ಅವರು ಮಾಡ್ತಾರೆ. ಗಂಗಾ ಇವಳು ಕೀಳು ಜಾತಿಯಲ್ಲಿ ಹುಟ್ಟಿದಂತಹ ಕನ್ಯೆ. ತನ್ನ ಸಮಾಜದ ಆ ದೇವದಾಸಿ ಪದ್ಧತಿ ಮೂಲಕ ಮಹಿಳೆಯರಿಗೆ ಏನು ತನ್ನ ಸಮಾಜ ಸ್ವಾತಂತ್ರ್ಯವನ್ನು ಕೊಡ್ತಾ ಇದೆ ಅದನ್ನು ಅವಳು ಒಪ್ಕೊಳ್ತಾಳೆ, ಇದರಿಂದ ಒಂದು ಸ್ವಾತಂತ್ರ್ಯ ಸಿಗ್ತಾ ಇದೆ ಅಂತೇಳಿ. ಆದರೆ ಅದರ ಕೆಟ್ಟ ಪರಿಣಾಮಗಳಿದಾವಲ್ಲ, ಕ ಕೆಟ್ಟ ಪದ್ಧತಿಯ ರೀತಿಯಲ್ಲಿ ಅದರ ಆಚರಣೆ ಇದೆಯಲ್ಲ, ಅಂದರೆ ಕಾಮಕ್ಕೆ ಹೆಣ್ಣನ್ನು ದೂಡ್ತಕ್ಕಂಥದ್ದು, ಕಾಮದಂತಹ ಹೀನ ಕೃತ್ಯಕ್ಕೆ ಈ ಕಾಮುಕರೆಲ್ಲ ಸೇರಿ ಅವಳನ್ನು ದೂಡ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ಅವಳು ಟೀಕಿಸ್ತಾಳೆ. ಅಂದರೆ ಆ ಪದ್ಧತಿಯಲ್ಲಿ ಸ್ವಾತಂತ್ರ್ಯ ಇದೆ, ಸ್ತ್ರೀಗೆ ಸ್ವಾತಂತ್ರ್ಯವಿದೆ ಒಂದು ರೀತಿಯಲ್ಲಿ, ಆದರೆ ಅದರ ಆಚರಣೆ ತುಂಬ ಕೆಟ್ಟದ್ದು, ಹೀನವಾದ ಕೃತ್ಯಕ್ಕೆ ಹೆಣ್ಣನ್ನು ಇಲ್ಲಿ ಬಳಸ್ಕೊಳ್ಳಲಾಗ್ತಿದೆ ಅಂಥೇಳಿ ಅದನ್ನು ಅವಳು ನಿರಾಕರಿಸ್ತಾಳೆ, ಅದನ್ನು ಟೀಕಿಸ್ತಾಳೆ. ಈ ರೀತಿಯಾಗಿ ಮುತ್ತು ಕಟ್ಟಿದಳು ಕಾದಂಬರಿಯಲ್ಲಿ ರಾವ್ ಬಹದ್ದೂರ್ ಅವರು ಒಂದು ಸಮಾಜದ ಜ್ವಲಂತ ಸಮಸ್ಯೆ ಆಗ ಈಗ ಸಾಧ್ಯವಾದಷ್ಟು ಈ ಮುತ್ತು ಕಟ್ಟುವ ಪದ್ಧತಿ, ದೇವದಾಸಿ ಪದ್ಧತಿ ಕಡಿಮೆಯಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ಇನ್ನು ಕಾಂಚನ ಮೃಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಕಟವಾದಂತಹ ಈ ಒಂದು ಕಾದಂಬರಿ ಹೆಸರು ಹೇಳಿದ ಹಾಗೆ ಕಾಂಚನ, ಆ ಹಣ, ಆ ಹಣ ಹಣದ ಮೃಗ ಅದು ಹೇಗೆ ನಮ್ಮನ್ನು ಬೇಟೆಯಾಡುತ್ತೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಅವರು ಹೇಳಿದ್ದಾರೆ. ಹಣವನ್ನು ಬೆಂಬತ್ತಿ ಹೋದಂಥವರು ಮಾನವೀಯತೆಯನ್ನು ಮರೆತು ಬಿಡ್ತಾರೆ, ಸಂಬಂಧಗಳನ್ನು ಮರೆತು ಬಿಡ್ತಾರೆ. ತಂದೆ, ತಾಯಿ, ಅಣ್ಣ, ತಮ್ಮ, ಹೆಂಡತಿ, ಬಂಧು ಬಳಗ ಇವರೆಲ್ಲರನ್ನೂ ದೂರ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಯಾರೂ ಇಲ್ಲಿ ಮುಖ್ಯವಾಗುವುದಿಲ್ಲ ಹಣದ ಹಿಂದೆ ಬೆಂಬತ್ತಿದವರಿಗೆ ಅನ್ನೋದನ್ನು ಈ ಕಾದಂಬರಿಯಲ್ಲಿ ಬಹಳ ಅತ್ಯುತ್ತಮವಾಗಿ ಅವರು ವಿವರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಹೆಸರಿಗೆ ತಕ್ಕ ಹಾಗೆ ಈ ಕಾದಂಬರಿ ಕಾಂಚನ ಮೃಗ ಕಾಂಚನ ಮೃಗವಾಗಿ ಆವರಿಸಿಕೊಳ್ಳುವುದನ್ನು ಹೇಳಿದೆ. ಇನ್ನು ನೆಕ್ಸ್ಟು ಗ್ರಾಮಾಯಣ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇದು ಪ್ರಕಟಗೊಳ್ತದೆ. ಇದು ಬಹಳ ಮುಖ್ಯ ಪರೀಕ್ಷಾ ದೃಷ್ಟಿಯಿಂದ. ಗ್ರಾಮಾಯಣ ಕಾದಂಬರಿಯನ್ನು ಬರೆದವರು ಯಾರು ಅಂತ ಸಣ್ಣ ಪುಟ್ಟ ಪರೀಕ್ಷೆಗಳಿಗೆ ಈ ಒಂದು ಪ್ರಶ್ನೆಯನ್ನು ಕೇಳ್ತಾ ಇರ್ತಾರೆ. ಇದು ಎಂತಹ ಒಂದು ಕಾದಂಬರಿ ಅಂದರೆ ಜಾತಿ ಪದ್ಧತಿಯನ್ನು ಇಟ್ಕೊಂಡು, ಆ ಜಾತಿ ಪದ್ಧತಿಯ ಸಮಸ್ಯೆಗಳನ್ನು ಇಟ್ಕೊಂಡು ಈ ಸಮಾಜ ಹೇಗಿದೆ ಅನ್ನೋದನ್ನು ಹೇಳ್ತಾ ಹೋಗಿರ್ತಕ್ಕಂತಹ ಕಾದಂಬರಿ. ಈ ಸಮಾಜ ಹದಿನೆಂಟು ಜಾತಿಗಳಿಂದ ಒಡೆದು ಕನ್ನಡಿಯಾದಂತಹ ಈ ಒಂದು ಸಮಾಜದ ಚಿತ್ರಣ ಇಲ್ಲಿದೆ. ಅದಕ್ಕೆ ರಾವ್ ಬಹದ್ದೂರ್ ಅವರು ಅವರೇ ಹೇಳ್ತಾರೆ. ಏನು ಹೇಳ್ತಾರೆ ಅಂದರೆ, ಆಯಾ ಜಾತಿಯ ಗುಣದೋಷಗಳನ್ನು ವಿವರಿಸುವ ಉದ್ದೇಶವೇನೂ ನನಗಿಲ್ಲ. ಮನುಷ್ಯನನ್ನು ಅವನ ಜಾತಿಯಿಂದ ಬೇರ್ಪಡಿಸಿ ನೋಡುವುದು ಆದರ್ಶದ ಮಾತಾದರೂ ವಾಸ್ತವತೆಗೆ ಅದರಿಂದ ಭಂಗ ಬರುತ್ತದೆ ಎಂದು ಹಾಗೆ ಮಾಡ ಹೋಗಿಲ್ಲ. ಪಡದಯ್ಯ, ಶೇಷಪ್ಪ, ಲಿಂಗಪ್ಪ ಲಿಂಗಪ್ಪ ಗೌಡರಂತಹ ಸಮಾಜ ಕಂಟಕರು ಒಂದು ಕಡೆಗೆ, ಬಾಳಾಚಾರ್ಯರು, ಶಿವಯೋಗಿಗಳಂತಹ ಆದರ್ಶದ ಕನಸಿಗರು ಇನ್ನೊಂದು ಕಡೆಗೆ ಆಗಿ ಬಹುಜನ ಸಮಾಜ ದಿಕ್ಕುಗಾಣದೆ ನಿಂತಿದೆ. ಇಂಥ ವಿಭಿನ್ನ ಸ್ವಭಾವದ ಅನೇಕ ವ್ಯಕ್ತಿಗಳನ್ನು ಚಿತ್ರಿಸಿದರೂ ಅವರಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನ ಅಂತಃಕರಣವನ್ನು ಕಾಣಲು ನಾನು ಯತ್ನಿಸಿದ್ದೇನೆ. ಈ ಕಾದಂಬರಿಗೆ ನಾಯಕನಿಲ್ಲ, ನಾಯಿಕೆಯೂ ಇಲ್ಲ. ಪ್ರಮುಖವಾಗಿ ಕಂಡುಬರುವ ಪಾತ್ರಗಳು ಇರಬಹುದಾದರೂ ಜೀವನದ ದೃಷ್ಟಿಯಿಂದ ಮಾತ್ರ ಪ್ರಮುಖವಾಗಿವೆ. ಪಾದಳ್ಳಿ ಪದಳ್ಳಿಯಾಗಿದೆ. ಪಾದಳ್ಳಿಯ ಜನಸಮೂಹವೇ ಈ ಕಾದಂಬರಿಯ ನಾಯಕ ಎಂದು ನಾನು ತಿಳಿದಿದ್ದೇನೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಾಯಕ ಯಾರು ಅಂದರೆ ಇಡೀ ಆ ಪಾದಳ್ಳಿಯ ಜನಸಮೂಹ ಅಲ್ಲಿಯ ನಾಯಕರಾಗಿ ನಾಯಕಿಯರಾಗಿ ಕಂಡು ಬರ್ತಾರೆ. ವಿದ್ಯಾರ್ಥಿಗಳೇ, ಬಹಳ ಮುಖ್ಯ ಅಂದರೆ ಇಲ್ಲಿ ಜಾತಿಯ ಸಮಸ್ಯೆ, ಜ್ವಲಂತ ಸಮಸ್ಯೆಯನ್ನು ಇಟ್ಕೊಂಡು ಈ ಕಾದಂಬರಿಯನ್ನು ರಚಿಸ್ತಾರೆ. ಇಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಪಡದಯ್ಯ, ಶೇಷಪ್ಪ, ಲಿಂಗಪ್ಪ ಗೌಡರಿದ್ದಾರಲ್ಲ, ಇವರೆಲ್ಲ ಸಮಾಜಘಾತಕರು, ಸಮಾಜ ಕಂಟಕರಾಗಿರ್ತಾರೆ. ಬಾಳಾಚಾರ್ಯ, ಶಿವಯೋಗಿಗಳಂಥ ಆದರ್ಶ ವ್ಯಕ್ತಿಗಳು ಕೂಡ ಇಲ್ಲಿರ್ತಾರೆ. ಹೀಗೆ ಇಡೀ ಒಂದು ಹಳ್ಳಿಯ ಸಮಾಜದ ಚಿತ್ರಣವನ್ನು ಕಾದಂಬರಿ ನಮಗೆ ಕಟ್ಟಿಕೊಡ್ತದೆ. ಇನ್ನು ಬಿತ್ತಿ ಬೆಳೆದವರು ನೋಡೋಣ. ಇದು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಪ್ರಕಟವಾಗ್ತದೆ. ಇಲ್ಲಿ ಮುಖ್ಯವಾಗಿ ಎರಡು ತಲೆಮಾರುಗಳ ಕಥೆ ಇದೆ. ಆದರೆ ಇನ್ನೊಂದು ತಲೆಮಾರಿನ ಕಥೆನೂ ಕೂಡ ಇದರಲ್ಲಿ ಇಣುಕುತ್ತೆ. ಅದು ವಿಶ್ವಾಸದ್ರೋಹ ಮಾಡ್ತಕ್ಕಂತಹ ಇನ್ನೊಂದು ತಲೆಮಾರು. ಒಟ್ಟು ಮೂರು ತಲೆಮಾರುಗಳಾಗ್ತವೆ. ಇಲ್ಲಿ ಏನಿದೆ ಅಂದರೆ ಇನಾಮದಾರ ಪದ್ಧತಿ, ಲಾವಣಿ, ಆಮೇಲೆ ಈ ಹಲವಾರು ಕಾಯ್ದೆಗಳು, ಉಳುವವನೇ ಹೊಲದ ಒಡೆಯ ಅಂತಕ್ಕಂತಹ ಕಾಯ್ದೆ, ಈ ಥರದ ಹಲವಾರು ಸಂಗತಿಗಳು ಅಲ್ಲಿ ಕಂಡು ಬರ್ತವೆ. ಇದು ಇಲ್ಲಿ ಸ್ವಾತಂತ್ರ್ಯದ ಹೋರಾಟವೂ ಕೂಡ ಬಿತ್ತಿ ಬೆಳೆದವರು ಕಾದಂಬರಿಯಲ್ಲಿ ಕಂಡುಬರೋದನ್ನು ನಾವು ಗಮನಿಸ್ಬೋದು. ಹೀಗೆ ಹಲವಾರು ವಿಚಾರಗಳು ಇಲ್ಲಿ ಕಂಡುಬರ್ತವೆ. ಈ ಕಾದಂಬರಿಯಲ್ಲಿ ಎರಡು ತಲೆಮಾರಿನವರು ಒಳ್ಳೆಯವರಾದರೆ ಮೂರನೆಯ ತಲೆಮಾರಿನವರೇನಿದ್ದಾರೆ ಅವರು ಈ ಕಾದಂಬರಿಯಲ್ಲಿ ವಿಲನ್ಗಳಾಗಿ ನಮಗೆ ಕಂಡುಬರ್ತಾರೆ. ಅಂದರೆ ಕಾದಂಬರಿಗಳು ಹೇಗೆ ಒಂದು ಕಾಲದ ಚರಿತ್ರೆಯನ್ನು ಹೇಳ್ತವೆ ಅನ್ನೋದನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಜೊತೆಗೆ ಇಲ್ಲಿ ಹಲವಾರು ಈ ಕಾಯ್ದೆಗಳು ಬರ್ತವೆ. ಉಳುವನೇ ಭೂಮಿಯ ಒಡೆಯ ಅನ್ನುವಂಥದ್ದು ಯಾವುದು ಅಂದರೆ ಜನರಿಗೆ ಒಂದು ಸಮತಾವಾದದ ಒಂದು ಪರಿಕಲ್ಪನೆಯನ್ನು ಕೂಡ ಈ ಕಾದಂಬರಿ ತಿಳಿಸ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ಟೆನೆಂಟ್ ಕಾಯ್ದೆ ಕೂಡ, ಟೆನೆಮಟ್ ಅಂತ ಇದೆ, ಅದು ತಪ್ಪಾಗಿದೆ, ಟೆನೆಂಟ್ ಕಾಯ್ದೆ, ಹೀಗೆ ಹಲವಾರು ಕಾಯ್ದೆಗಳು ಇವೆಲ್ಲವೂ ನಮಗೆ ಈ ಬಿತ್ತಿ ಬೆಳೆದವರು ಕಾದಂಬರಿಯಲ್ಲಿ ಕಾಣ್ತಾ ಕಾಣೋಕ್ಕೆ ಸಾಧ್ಯತೆ ಇದೆ. ನಂತರ ಗೌಡರ ಕೋಣ ಅಂತಕ್ಕಂಥದ್ದು, ಇದು ಅಧಿಕಾರ, ಹಣ, ಸ್ವಾರ್ಥ, ಕಾಮುಕತೆಗಳು ವ್ಯಕ್ತಿಯನ್ನು ಕೋಣದಂತೆ ಬೆಳೆಸುತ್ತವೆ ಎನ್ನುವಂತಹ ವಿಚಾರವನ್ನು ಈ ಗೌಡರ ಕೋಣ ಹೇಳಿದೆ. ನೋಡಿ, ಇವರು ಕಾಂಚನ ಮೃಗದಲ್ಲೂ ಕೂಡ ಹಣದ ಒಂದು ಏನು ಹಣದ ಹಿಂದೆ ನಾವು ಬಿದ್ದರೆ ಹೇಗೆ ಮೃಗಗಳಾಗ್ತೀವಿ ಮತ್ತು ಅದೇ ಮೃಗವಾಗಿ ನಮ್ಮನ್ನು ಹೇಗೆ ಆವರಿಸ್ಕೊಳ್ಳುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿ ಗೌಡರ ಕೋಣದಲ್ಲೂ ಕೂಡ ಅಧಿಕಾರ, ಹಣ, ಸ್ವಾರ್ಥ, ಕಾಮುಕತೆಗಳು ವ್ಯಕ್ತಿಯನ್ನು ಕೋಣದ ಹಾಗೆ ಬೆಳೆಸ್ತವೆ, ಅವರಿಗೆ ಕೊಂಬು ಬಂದ್ಬಿಡ್ತವೆ ಅವರಿಗೆ, ಆಮೇಲೆ ಅದು ಅವರೇ ಸರ್ವನಾಶವೂ ಕೂಡ ಅದರಿಂದ ಆಗ್ತಾರೆ ಅನ್ನುವಂಥ ಹಲವಾರು ವಿಚಾರಗಳನ್ನು ಈ ಒಂದು ಕಾದಂಬರಿ ತಿಳಿಸುತ್ತೆ. ತಬ್ಬಲಿಗಳು ಇದು ಕನ್ನಡದ ಪ್ರಮುಖ ಕಾದಂಬರಿಗಳಲ್ಲಿ ಒಂದು. ಬಹಳಷ್ಟು ಸಾರಿ ಪರೀಕ್ಷೆಗೂ ಕೂಡ ಕೇಳಿರ್ತಕ್ಕಂತಹ ಕೇಳಿರ್ತಕ್ಕಂಥದ್ದು ಈ ಕಾದಂಬರಿಯನ್ನು ಕುರಿತು ಕೇಳಿರ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಪ್ರಕಟವಾದಂತಹ ಈ ಕಾದಂಬರಿಯಲ್ಲಿ ಬರುವ ಪಾಂಡವಪುರವು ಇಂದಿನ ಭಾರತ. ಈ ಪಾಂಡವಪುರವನ್ನು ಇಂದಿನ ಭಾರತದ ಪರಿಸ್ಥಿತಿಗೆ, ಅಂದರೆ ಇಂದಿನ ಭಾರತ ಅಂದರೆ ಆಗಿನ ಭಾರತವೂ ಹೌದು, ಈಗಿನ ಭಾರತವೂ ಹೌದು. ಏಯ್ಟಿ ಫೋರಲ್ಲಿರೋ ಭಾರತಕ್ಕೂ ಈಗಿರೋದಕ್ಕೂ ಏನಂತ ವ್ಯತ್ಯಾಸಗಳೇನೂ ಇಲ್ಲ. ಪಾಂಡವಪುರ ಪಾಂಡುರಂಗನನ್ನು ಕಳೆದುಕೊಂಡು ತಬ್ಬಲಿಯಾದಂತೆ ಭಾರತವು ಗಾಂಧೀಜಿಯವರನ್ನು ಕಳೆದುಕೊಂಡು ತಬ್ಬಲಿಯಾಯಿತು. ಪಾಶ್ಚಾತ್ಯ ಭ್ರಮಣದಿಂದ ಭಾರತೀಯ ಯುವಕರು ಭಯೋತ್ಪಾದಕರಾದರು. ಕಾಯುವಂತಹ ಕಲೆಕ್ಟರ್ ಕೊಲೆಪಾತಕನಾದನು. ನಿಜವಾದ ಸೇವಕರಾದ ಶಂಭು ಮುಂತಾದವರು ಜೀವವನ್ನೇ ತೆಗೆದು ಸತ್ತು ಹೋದರೆ ಹೊರತು ನೈತಿಕ ಉನ್ನತಿಯಾಗುವುದಿಲ್ಲ. ಆರ್ಥಿಕವಾಗಿ ಮುಂದೆ ಹೋದರೂ ಸಾಂಸ್ಕೃತಿಕವಾಗಿ, ನೈತಿಕವಾಗಿ ಎಲ್ಲವನ್ನು ಕಳೆದುಕೊಳ್ಳುತ್ತಾರೆ. ಶಂಭು ಅಂತಹ ಎಲ್ಲೋ ಕೆಲವರು ಈಗಲೂ ಕೂಡ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ, ಆದರೆ ಎಲ್ಲವನ್ನು ಅವರು ಕಳ್ಕೊಳ್ತಾ ಇದ್ದಾರೆ. ಒಂದು ಆ ಪಾಂಡವಪುರ ಇಡೀ ಭಾರತದ ಪ್ರತಿನಿಧಿಯಾಗುತ್ತೆ. ಗಾಂಧಿಯನ್ನು ಕಳೆದುಕೊಂಡ ಭಾರತದ ಹಾಗೆ ಪಾಂಡವಪುರವು ಕೂಡ ಪಾಂಡುರಂಗನನ್ನು ಕಳೆದುಕೊಳ್ಳುತ್ತೆ. ಆ ಪಾಂಡುರಂಗನನ್ನು ಕಳೆದುಕೊಂಡು ಅದು ಕೂಡ ತಬ್ಬಲಿಯಾಗುತ್ತೆ. ಹೀಗೆ ಒಳ್ಳೆಯ ರೂಪಕಗಳೊಂದಿಗೆ ಈ ಕಾದಂಬರಿ ಯಶಸ್ಸನ್ನು ಸಾಧಿಸಿದೆ. ರಾವ್ ಬಹದ್ದೂರ್ ಅವರ ಇತರೆ ಕಾದಂಬರಿಗಳನ್ನು ನೋಡಿದ್ರೆ ಬೃಂದಾವನ, ಕನಸು ನನಸು, ಬಾಳು ಬಂಗಾರ, ಸೂಜಿಗಲ್ಲು ಅನ್ನುವಂಥದ್ದು. ನಾನು ಎಲ್ಲ ಕಾದಂಬರಿಗಳ ಬಗ್ಗೆ ವಿವರಣೆಯನ್ನು ಕೊಡೋಕ್ಕೆ ಹೋಗಲ್ಲ, ಕೆಲವು ಮುಖ್ಯವಾದ ಕಾದಂಬರಿಗಳನ್ನು ಅಷ್ಟೇ ವಿವರಿಸುವಂತಹ ಪ್ರಯತ್ನ ಮಾಡ್ತೇನೆ. ಯಾಕಂದರೆ ನಮ್ಮಲ್ಲಿ ಈ ಕಾದಂಬರಿಕಾರರು ಬಹಳಷ್ಟು ಜನ ಇದ್ದಾರೆ ಅನ್ನುವಂಥದ್ದು. ಆದರೆ ಅವ್ರ ಕಾದಂಬರಿಗಳ ಬಗ್ಗೆ ಒಂದಿಷ್ಟಿಷ್ಟು ಒಂದೊಂದು ಲೈನ್ ಆದರೂ ನೀವು ತಿಳ್ಕೊಂಡಿದ್ರೆ ಬಹಳ ಒಳ್ಳೆಯದು. ಕೆ ವಿ ಅಯ್ಯರ್ ಅವರು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಜನ. ಇವರು ಜನವರಿ ಎಂಟರಂದು ಕೋಲಾರ ಜಿಲ್ಲೆಯ ದೇವರಾಯ ಸಮುದ್ರದಲ್ಲಿ ಇವರು ಜನಿಸ್ತಾರೆ. ಈಗ ನೋಡೋಣ ಇವರ ಕಾದಂಬರಿಗಳನ್ನು ನೋಡೋಣ. ಬಹಳ ಮುಖ್ಯವಾದ ಕಾದಂಬರಿಗಳು, ಮೂರೇ ಕಾದಂಬರಿಗಳು ಬರೆದಿರೋದು ಬಹಳ ಮುಖ್ಯ. ರೂಪದರ್ಶಿ, ಶಾಂತಲಾ, ಲೀನಾ ಬಹಳಷ್ಟು ಸರಿ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಪರೀಕ್ಷೆಗಳಿಗೆ ಕೇಳಿರ್ತಕ್ಕಂಥದ್ದು. ರೂಪದರ್ಶಿ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಶಾಂತಲಾ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ, ಇವು ಪ್ರಕಟಗೊಳ್ತವೆ. ರೂಪದರ್ಶಿ ಇದೆಯಲ್ಲ, ಇದು ವಿಚಿತ್ರವಾದಂತಹ ಒಂದು ವಸ್ತುವನ್ನು ಇಟ್ಕೊಂಡು, ಬಹಳ ಅದ್ಭುತವಾದಂತಹ ಒಂದು ವಸ್ತುವನ್ನು ಇಟ್ಕೊಂಡು ಈ ಕಾದಂಬರಿಯನ್ನು ಬರೀತಾರೆ ಅವರು. ಫ್ಲಾರೆನ್ಸ್ ನಗರದ ಚರ್ಚಿನಲ್ಲಿ ಯೇಸುವಿಗೆ ಸಂಬಂಧಿಸಿದ ಜೀವವನ್ನು ಮಿಕೆಲಾಂಜೆಲೋ ಚಿತ್ರಿಸಬೇಕಾದಾಗ ಮುಗ್ಧತೆಯ ಸಾಕಾರವಾದ ಬಾಲ ಯೇಸು ಹಾಗೂ ಕೆಡುಕಿನ ಪ್ರತಿಮೂರ್ತಿಯಾದಂತಹ ಜೂದಾಸನನ್ನು ಚಿತ್ರಿಸಲು ರೂಪದರ್ಶಿಗಳನ್ನು ಹುಡುಕಿ ಹೋಗಿ ಆ ರೂಪದರ್ಶಿಗಳನ್ನು ಹುಡುಕೊಂಡು ಅವನು ಆಮೇಲೆ ತನ್ನ ಕೆಲಸವನ್ನು ಮುಗಿಸ್ತಾನೆ, ಆ ಚಿತ್ರವನ್ನು ಬರೀತಾನೆ. ಇದು ಕತೆ. ಇಲ್ಲಿ ಎಂತಹ ವಿಚಿತ್ರ ನಡೆಯುತ್ತಂದರೆ, ಯಾರು ಮುಗ್ಧತೆಯ ಸಾಕಾರ ಮೂರ್ತಿ ಅಂಥೇಳಿ ಅವನು ರೂಪದರ್ಶಿಯಾಗಿ ಆಯ್ಕೆ ಮಾಡಿಕೊಂಡು ಆ ಬಾಲಯೇಸುವಿನ ಚಿತ್ರವನ್ನು ಬರೆದಿರ್ತಾನೋ ಅವನೇ ಕೊನೆಗೆ ಜೂದಾ ಜೂದಾಸನಿಗಿಂತ ಭ್ರಷ್ಟನಾಗ್ತಕ್ಕಂಥದ್ದು ಈ ಕಾದಂಬರಿಯಲ್ಲಿ ಕಂಡುಬರ್ತದೆ, ಅವನಕ್ಕಿಂತ ಕೆಡುಕನಾಗ್ತಕ್ಕಂಥದ್ದು ಕಂಡುಬರ್ತದೆ. ಅಂದರೆ ಮನುಷ್ಯನ ಬದುಕು ಹೇಗೆಲ್ಲ ಬದಲಾಗ್ತದೆ, ಯಾವ ಹಂತದಲ್ಲಿ ಯಾರು ಒಳ್ಳೆಯವರಾಗಿರ್ತಾರೆ, ಯಾರು ಕೆಟ್ಟವರಾಗಿರ್ತಾರೆ ಅನ್ನೋದು. ಹೀಗೆ ಬಹಳ ಉತ್ತಮವಾದಂತಹ ಒಂದು ಕಾದಂಬರಿ ಇದು. ನಂತರ ಶಾಂತಲಾ ಅಂತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಕಟಗೊಂಡಂಥ ಈ ಕಾದಂಬರಿಯಲ್ಲಿ ತಾಯಿ ಮಕ್ಕಳು, ಅರಸು ಮಂತ್ರಿ, ಪತಿ ಪತ್ನಿಯರು, ಸಹಪತ್ನಿಯರು, ಈ ಈ ಥರದ ಸಂಬಂಧಗಳು ಇಲ್ಲಿದ್ದಾವೆ. ಶಾಂತಲೆಯನ್ನು ಕುರಿತು ಒಂಥರ ಒಂದು ಜೀವನ ಚರಿತ್ರೆಯ ರೀತಿಯಲ್ಲಿ ಈ ಒಂದು ಕೃತಿ ಬರ್ತದೆ. ಬಹಳ ಉತ್ತಮವಾದ ಕೃತಿ. ಕೆ ವಿ ಅಯ್ಯರ್ ಅವರೇ ಹೇಳ್ಕೊಳ್ತಾರೆ ಇದ್ರ ಬಗ್ಗೆ ಒಂದ್ಸರಿ. ಏನು ಹೇಳ್ತಾರೆ ಅಂದರೆ ಅವರು, ತಂದೆಯಾದ ಮಾರಸಿಂಗಮಯ್ಯನು ತಮ್ಮ ಮುದ್ದು ಮಗಳಾದ ಶಾಂತಲೆಯ ನೆನಪಿಗೆ ಆ ಒಂದು ಅಪರೂಪ ಅಕ್ರರೂಪ ಅಂತ ಇದೆ, ಅದು ಅಪರೂಪವಾದಂತಹ ಒಂದು ಮಾಸ್ತಿ ಕಲ್ಲನ್ನು ಸ್ಥಾಪಿಸುವುದಾದರೆ ಅದು ಈ ಶಾಕುಂತಲಾ ರೂಪದಲ್ಲಿ ಇದ್ದಿರಬಹುದು ಎನಿಸುತ್ತದೆ ಅಂತ ಕೆ ವಿ ಅಯ್ಯರ್ ಅವರೇ ಹೇಳ್ತಾರೆ. ಅಂದರೆ ಇದು ಒಂದು ಮಾಸ್ತಿ ಗಲ್ಲು ಇದ್ದ ಹಾಗೆ, ಶಾಕುಂತಲೆಯ ಒಂದು ಮಾಸ್ತಿ ಕಲ್ಲಿದ್ದ ಹಾಗೆ ಈ ಒಂದು ಕಾದಂಬರಿ ಇದೆ. ಶಾಂತಲೆ, ಸಾರಿ ಶಾಕುಂತಲೆ ಅಲ್ಲ, ಶಾಂತಲೆಯ ಮಾಸ್ತಿ ಕಲ್ಲು ಇದ್ದ ಹಾಗೆ ಈ ಒಂದು ಕಾದಂಬರಿ ಇದೆ ಅಂತ ಹೇಳಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಮಿರ್ಜಿ ಅಣ್ಣರಾಯರ ಬಗ್ಗೆ ನೋಡೋಣ. ಇವರು ಜನನ ಸಾವಿರದ ಒಂಬೈನೂರ ಹದಿನೆಂಟು ಆಗಸ್ಟ್ ಇಪ್ಪತ್ತೈದು, ಬೆಳಗಾವಿ ಜಿಲ್ಲೆಯ ಸೇಡಬಾಳ ಗ್ರಾಮ. ಇವರ ತಂದೆ ಅಣ್ಣಪ್ಪ, ತಾಯಿ ಚಂದ್ರಾಬಾಯಿ. ನಿಸರ್ಗ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪ್ರಕಟಗೊಂಡಂಥ ಇವರ ಕಾದಂಬರಿ. ಈ ಕಾದಂಬರಿಯಲ್ಲಿ ಸೇಡಬಾಳ ಮತ್ತು ಸುತ್ತಮುತ್ತಲಿನ ಗ್ರಾಮದ ಜನರ ಬದುಕಿನ ಚಿತ್ರಣ ಆವರಣಗೊಂಡಿದೆ. ಸೇಡಬಾಳ ಗ್ರಾಮದ, ಯಾಕಂದರೆ ಇವರು ಮಿರ್ಜಿ ಅಣ್ಣರಾಯರು ಗ್ರಾಮೀಣ ಜನರ ಜೀವನವನ್ನು ಬಹಳ ಚೆನ್ನಾಗಿ ತಮ್ಮ ಕಾದಂಬರಿಗಳಲ್ಲಿ ತೋರಿಸಿದ್ದಾರೆ. ರೈತರ ಬದುಕನ್ನು, ಬಡವರ ಬದುಕನ್ನು ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಅಂತಹ ಒಂದು ಕಾದಂಬರಿ ಇದು ನಿಸರ್ಗ ಅಂತಕ್ಕಂಥದ್ದು. ಅಂತೂ ನಂತರ ರಾಮಣ್ಣ ಮಾಸ್ತರರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಕಟಗೊಂಡಂತಹ ಈ ಕಾದಂಬರಿ. ಇದಕ್ಕೆ ಮುನ್ನುಡಿ ಬರೆದಂತಹ ಸಾಸಾ ಮಾಳವಾಡರವರು ಇದು ಚಿಕ್ಕ ಮಹಾಕಾವ್ಯ ಎಂದಿದ್ದಾರೆ. Very important. ಈ ಥರದ ಪ್ರಶ್ನೆಗಳು ಸಹಾಯಕ ಪ್ರಾಧ್ಯಾಪಕ ಹುದ್ದೆ, P U lecturer, NET SET exams ಕೇಳ್ಬೋದು. ಸಾಸಾ ಮಾಳವಾಡರವರು ಯಾವ ಕೃತಿಯನ್ನು ಚಿಕ್ಕ ಮಹಾಕಾವ್ಯ ಎಂದು ಕರೆದಿದ್ದಾರೆ?
ಅಂದರೆ ಅದು ರಾಮಣ್ಣ ಮಾಸ್ತರ್, ಮಿರ್ಚಿ ಅಣ್ಣರಾಯರ ರಾಮಣ್ಣ ಮಾಸ್ತರ್. ಇದು ಬದುಕಿನ ವಾಸ್ತವಗಳನ್ನು, ಕಟು ವಾಸ್ತವಗಳನ್ನು ಕಾದಂಬರಿಯಲ್ಲಿ ಬಿಚ್ಚಿಡಲಾಗಿದೆ. ಇನ್ನು ಅಶೋಕ ಚಕ್ರ ಬಹಳಷ್ಟು ಸಾರಿ ಪರೀಕ್ಷೆಗೆ ಕೇಳಿರುವ ಪ್ರಶ್ನೆ ಇದು. ಅಶೋಕ ಚಕ್ರ ಕೃತಿಯ ಕರ್ತೃ ಯಾರು? ನೇರವಾಗಿ ಪ್ರಶ್ನೆ ಬಂದಿದೆ. ಮತ್ತು ಈ ಅಶೋಕ ಚಕ್ರದಲ್ಲಿ ಬಹಳ ಮುಖ್ಯವಾಗಿ ಇರುವಂತಹ ಒಂದು ವಿಷಯ ಏನಂದರೆ, ಇದು ಒಂದು ಚಿಕ್ಕ ರೈತ ಕುಟುಂಬದ ಕಣ್ಣೀರಿನ ಕಥೆಯನ್ನು ಹೇಳುತ್ತೆ. ಬಾಬಣ್ಣ ಎಂಬ ತರುಣನ ಮದುವೆಯ ಸಂಭ್ರಮದಲ್ಲಿ ಆರಂಭವಾಗುವಂತಹ ಈ ಕಾದಂಬರಿ ಅವನ ಅಕಾಲಿಕ ಮರಣದಲ್ಲಿ ಅಂತ್ಯಗೊಳ್ತದೆ. ಇಲ್ಲಿ ದುಃಖ ಅಂತ್ಯವನ್ನು ನಾವು ಕಾಣ್ತೀವಿ. ಅದಕ್ಕೆ ಇದು ಅಶೋಕ ಚಕ್ರ ಅಂತ ಇದೆ ಕಾದಂಬರಿ. ಇದು ಶೋಕವನ್ನು ಹೇಳುತ್ತೆ. ಅಣ್ಣರಾಯರ ಇತರೆ ಕಾದಂಬರಿಗಳನ್ನು ನೋಡಿದರೆ ಸಾಮ್ರಾಜ್ಯನಿಕ, ರಾಷ್ಟ್ರಪುರುಷ, ಪ್ರತಿ ಸರ್ಕಾರ, ಎರಡು ಹೆಜ್ಜೆ, ಶ್ರೇಯಾಂಸ, ಹದಗೆಟ್ಟಹಳ್ಳಿ, ಚಾವುಂಡರಾಯ, ಸಿದ್ಧಚಕ್ರ. ಇನ್ನು ಮುಂದಿನ ಕಾದಂಬರಿಕಾರರು ಬಹಳ ಪ್ರಮುಖವಾದಂಥ ಕಾದಂಬರಿಕಾರರು. ಎಷ್ಟೊಂದು ಕಾದಂಬರಿಗಳನ್ನು ಬರೆದಿದ್ದಾರೆ. ಐತಿಹಾಸಿಕ ಕಾದಂಬರಿಗಳನ್ನು ಬರೆದಿದ್ದಾರೆ, ಸಾಮಾಜಿಕ ಕಾದಂಬರಿಗಳನ್ನು ಬರೆದಿದ್ದಾರೆ, ಉಪನಿಷತ್ತಾಧಾರಿತ ಕಾದಂಬರಿಗಳನ್ನು ಬರೆದಿದ್ದಾರೆ. ಆ ಕಾದಂಬರಿಗಳ ಕಿರು ಪರಿಚಯವನ್ನು ಇಲ್ಲಿ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಆ ಯಾವ್ಯಾವ ಕಾದಂಬರಿಗಳಂತ ತಿಳ್ಕೊಳ್ಳೋದ್ರಲ್ಲೇ ಸಮಯವಾಗ್ತದೆ ಅಂತ ನಾನು ಭಾವಿಸ್ತೇನೆ. ಇವರು ಮಲೆಬೆನ್ನೂರಿನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಜನಿಸ್ತಾರೆ. ತಂದೆ ಶಾಮಯ್ಯ, ತಾಯಿ ಸೀತಮ್ಮ. ವೆರಿ ವೆರಿ ಇಂಪಾರ್ಟೆಂಟ್ ಅಂದರೆ ಇವರು ಕುಟುಂಬ. ಯಾಕಂದರೆ ವಿದ್ವತ್ ಸಮುದಾಯವಿತ್ತು ಕುಟುಂಬದಲ್ಲಿ. ಇವರ ಅಜ್ಜನೂ ಕೂಡ ಸಾಹಿತ್ಯ ಪ್ರೇಮಿಯಾಗಿದ್ದರು. ಇವರ ತಂದೆಯ ತಂದೆ ನಾಟಕಗಳನ್ನು ಬರಿತಾ ಇದ್ದರು, ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದರು. ಮತ್ತು ಇವರ ತಂದೆ ಕೂಡ ಸಾಹಿತ್ಯ ಪ್ರೇಮಿ. ಇವರ ತಂದೆಯ ಅಡ್ಡಿಕೆ ಅಡ್ಡಿಕೆಯ ನೆನಪು ಅಂತಕ್ಕಂಥ ಕಥಾ ಸಂಕಲನ ಪ್ರಕಟವಾಗಿದೆ. ಇವರು ದೊಡ್ಡಪ್ಪ ತಳುಕಿನ ವೆಂಕಣ್ಣಯ್ಯನವರು, ಇವರ ಚಿಕ್ಕಪ್ಪ ತಾಸು ಶಾಮರಾಯರು, ಸೋದರಮಾವ ಬಿ ಸೀತಾರಾಮಶಾಸ್ತ್ರಿ. ಇಂತಹ ಒಂದು ವಿದ್ವತ್ತು ಸಮುದಾಯ ಇವರ ಬಂಧುವರ್ಗದಲ್ಲಿತ್ತು, ಇವರ ಕುಟುಂಬದಲ್ಲಿತ್ತು. ಹಾಗಾಗಿ ಸಹಜವಾಗಿ ಇವರಲ್ಲಿ ವಿದ್ವತ್ತು ಅಂತಕ್ಕಂಥದ್ದಿತ್ತು. ಟಿ ಎಸ್ ವೆಂಕಣ್ಣಯ್ಯನವರು ಅಂದರೆ ಇವರು ದೊಡ್ಡಪ್ಪ, ಇವನು ಜಾಸ್ತಿ ಸುಬ್ಬರಾಯರು ಜಾಸ್ತಿ ಮಾತಾಡ್ತಾಯಿದ್ರು ಅನಿಸುತ್ತೆ ಬಾಲ್ಯದಲ್ಲಿ. ಆವಾಗ ಇವರು ಇವ್ರ ಮಾತುಗಳನ್ನು ನಿಲ್ಸೋಕ್ಕೋಸ್ಕರ ಎಲ್ಲಿ ಒಂದೆರಡು ಕತೆಗಳನ್ನು ಬರೆದು ತೋರಿಸು ಅಂತ ಹೇಳ್ತಿದ್ರಂತೆ. ಅಂದರೆ ಇವ್ರ ಕತೆಗಳನ್ನು ಆಗಲೇ ಬಾಲ್ಯದಲ್ಲೇ ಬರೆಯೋದಕ್ಕೆ ಪ್ರಾರಂಭಿಸಿದ್ರು. ಅದಕ್ಕೆ ವೆಂಕಣ್ಣಯ್ಯನವರು ಸ್ಫೂರ್ತಿಯನ್ನು ತುಂಬಿದ್ರು ಅನ್ನುವಂತಹ ಮಾತಿದೆ. ಇನ್ನು ಇವರ ಕಾದಂಬರಿಗಳನ್ನು ನೋಡೋಣ. ಸಾಮಾಜಿಕ ಕಾದಂಬರಿಗಳು ಒಂದು ದೊಡ್ಡ ಪಟ್ಟಿ ಇದೆ. ಸಾಧ್ಯವಾದಷ್ಟು ನೀವು ಕಾದಂಬರಿಗಳನ್ನು ತಾರಸ್ ತರಾಸುರವರ ಕಾದಂಬರಿಗಳನ್ನು ಓದುವುದಕ್ಕೆ ಪ್ರಯತ್ನ ಪಡಿ. ಮನೆಗೆ ಬಂದ ಮಹಾಲಕ್ಷ್ಮಿ, ರಕ್ತದರ್ಪಣ, ಕಾಮಾಕ್ಷಿ, ಜೀತದ ಜೀವ, ಪುರುಷಾವತಾರ, ಮುಂಜಾವಿನಿಂದ ಮುಂಜಾವು, ಬೇಡದ ಮಗು, ಮಸಣದ ಹೂವು, ಬಿಡುಗಡೆಯೇ ಬೇಡಿ ನೋಡಿ, ಚಂದನದ ಗೊಂಬೆ, ಮಸಣದ ಹೂವು, ಬಿಡುಗಡೆಯೇ ಬೇಡಿ, ಚಂದನ, ಎಲ್ಲ ಚಲನಚಿತ್ರಗಳಾಗಿರ್ತಕ್ಕಂಥವು ಇವು. ಆನಂತರ ಚಕ್ರತೀರ್ಥ, ಸಾಕುಮಗಳು, ಬೆಂಕಿಯ ಬಲೆ, ನಾಗರ ಹಾವು, ಎರಡು ಹೆಣ್ಣು ಎರಡು ಹೆಣ್ಣು ಒಂದು ಗಂಡು, ಸರ್ಪಮತ್ಸರ, ಕೇದಿಗೆವನ, ಕಣ್ಣು ತೆರೆಯಿತು, ವಿಷಪ್ರಾಸನ, ಹಂಸಗೀತೆ, ಮೊದಲ ನೋಟ, ಗೃಹಪ್ರವೇಶ, ರಾಜೇಶ್ವರಿ, ಚಂದ್ರವಳ್ಳಿಯ ತೋಟ, ಮಾರ್ಗದರ್ಶಿ, ಬಾಯಶಿಲ್ಪಿ, ಬೆಳಕಿನ ಬೀದಿ, ಮರಳು ಸೇತುವೆ, ಗಾಳಿ ಮಾತು, ಬೇಲಿ ಮೇಯ್ದ ಹೊಲ, ಬಂಗಾರಿ, ಆಕಸ್ಮಿಕ, ಅಪರಾಧಿ, ಪರಿಣಾಮ, ಹಾವು ಹಿಡಿದವರು, ಗ್ರಹಣ ಬಿಟ್ಟಿತು, ಎಲ್ಲಾವನ ಹೆಸರಿನಲ್ಲೇ, ಪಂಜರದ ಪಕ್ಷಿ, ಒಮ್ಮೆ ನಕ್ಕು ನಗು, ಶಿಶುದೈತ್ಯ, ಹೆಣ್ಣು ಕಟ್ಟಿದ ಮನೆ, ಶ್ರೀ ಚಕ್ರೇಶ್ವರಿ ಒಂದು, ಶ್ರೀ ಚಕ್ರೇಶ್ವರಿ ಎರಡು, ಕಾಕೋಟ, ಯಕ್ಷಪ್ರಶ್ನೆ, ಕೋಟ, ಕೋಟಾನೋಟು ಇತ್ಯಾದಿ. ಎಲ್ಲ ನೋಡಿ ಭಾಳಷ್ಟು ಚಲನಚಿತ್ರಗಳಾಗಿದ್ದಾವೆ. ಅದ್ಭುತವಾದ ಕಾದಂಬರಿಕಾರರು ತಾರಾಸೂರವರು. ಇವರು ಸಾಮಾಜಿಕ ಕಾದಂಬರಿಗಳಷ್ಟೇ ಅಲ್ಲ, ಐತಿಹಾಸಿಕ ಕಾದಂಬರಿಗಳನ್ನು ಬರೆದು ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ನೃಪತುಂಗ, ಸಿಡಿಲಮಗ್ಗು, ಕೀರ್ತಿನಾರಾಯಣ, ಶಿಲ್ಪಶ್ರೀ, ಅಗ್ನಿರಥ, ಮುಕ್ತಿಪಥ, ಕಂಬನಿಯ ಕೊಯಿಲು, ರಾಜ್ಯದಾಹ, ರಕ್ತರಾತ್ರಿ, ತಿರುಗಬಾಣ, ಹೊಸ ಹಗಲು, ವಿಜಯೋತ್ಸವ, ದುರ್ಗಾಸ್ತಮಾನ ಇತ್ಯಾದಿ ಐತಿಹಾಸಿಕ ಕಾದಂಬರಿಗಳನ್ನು ಕೂಡ ಇವರು ಬರೀತಾರೆ. ಬಹಳ ಮುಖ್ಯ ಉಪನಿಷತ್ತು ಆಧಾರಿತ ಕಾದಂಬರಿಗಳು ಬೆಳಕು ತಂದ ಬಾಲಕ, ನಾಲ್ಕು ಇಂಟು ನಾಲ್ಕು is equal to ಒಂದು. ಇಷ್ಟು ಇವರ ಕಾದಂಬರಿಗಳ ಒಂದು ಪಟ್ಟಿ ವಿದ್ಯಾರ್ಥಿಗಳು. ಅದರಲ್ಲಿ ನೀವು ಈ ರಕ್ತರಾತ್ರಿಯನ್ನು, ಆನಂತರ ದುರ್ಗಾಸ್ತಮಾನವನ್ನು ಇವನು ಓದಬೇಕು. ಇವೆಲ್ಲ ದುರ್ಗದ ಚರಿತ್ರೆಯನ್ನು ಹೇಳ್ತಕ್ಕಂತಹ ಕೃತಿಗಳು, ಅದ ಆ ದುರ್ಗದ ಇತಿಹಾಸವನ್ನು ಹೇಳ್ತಕ್ಕಂತಹ ಕೃತಿಗಳು, ದುರ್ಗದ ಇತಿಹಾಸ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರುವಂತಹ ಕೃತಿಗಳನ್ನು ಬರೆದಂಥವ್ರು ಅಂದರೆ ತಾರಾಸೂರವರು. ಇನ್ನು ಮುಂದುವರೆದು ನೋಡೋಣ ಬಸವರಾಜ ಕಟ್ಟಿಮನಿಯವರು. ಇವರು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಮಲಾಮರಡಿಯಲ್ಲಿ ಇವರು ಜನಿಸ್ತಾರೆ. ತಂದೆ ಅಪ್ಪಣ್ಣ, ತಾಯಿ ಬಾಳವ್ವ. ಇವರ ಕಾದಂಬರಿಗಳನ್ನು ನೋಡೋಣ. ಸ್ವಾತಂತ್ರ್ಯರಿಗೆ ಮಾಡಿ ಮಡಿದವರು, ಜ್ವಾಲಾಮುಖಿಯ ಮೇಲೆ, ಮೋಹದ ಬಲೆಯಲ್ಲಿ, ಬೀದಿಯಲ್ಲಿ ಬಿದ್ದವಳು, ಜರತಾರಿ ಜಗದ್ಗುರು, ಮಣ್ಣು ಮತ್ತು ಹೆಣ್ಣು, ಕಾಣಾವಳಿ ನೀಲ, ಜನಿವಾರ ಮತ್ತು ಶಿವದಾರ, ಗೋವಾದೇವಿ, ಸಾಕ್ಷಾತ್ಕಾರ, ಸಮರಭೂಮಿ, ಪಾತ್ರಗಿತ್ತಿ, ಗಿರಿಯನ ಮೇಲೂ, ಕತ್ತರಿ ಪ್ರಯೋಗ, ಬೆಂಗಳೂರಿಗೊಂದು ಟಿಕೆಟು, ಚಕ್ರವ್ಯೂಹ, ಗ್ರಾಮ ಸೇವಕ, ಸಂಗೊಳ್ಳಿ ರಾಯ ಸಂಗೊಳ್ಳಿ ರಾಯನಾಯಕ, ಮಾಜಿ ಮಂತ್ರಿ, ಹರಿನಾ ಹರಿ ಹರಿ ಜನಾಯಣ, ಮಗನ ತಾಯಿ, ಆಧುನಿಕ ಬಸವಣ್ಣ ಇತ್ಯಾದಿ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಇವರ ಈ ಕಾದಂಬರಿಗಳಲ್ಲಿ ಪ್ರಮುಖವಾದ ಕಾದಂಬರಿಗಳನ್ನು ನೋಡೋದಾದರೆ ಸ್ವಾತಂತ್ರ್ಯರಿಗೆ ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಪ್ರಕಟಗೊಳ್ತದೆ. ದೇಶವು ಸ್ವಾತಂತ್ರ್ಯ ಸಂಪಾದಿಸುವ ಪೂರ್ವದಲ್ಲಿ ತನ್ನ ಸರ್ವಾಂಗೀಣ ಪ್ರಗತಿಯ ದಾರಿಗಳನ್ನು ಗುರುತಿಸಿಕೊಳ್ಳಬೇಕೆಂಬುವಂತಹ ಸೂಚನೆ ಮತ್ತು ವಸಾಹತುಶಾಹಿಯ ವಿರುದ್ಧ ಬಂಡೇಳುವಂತಹ ಸೂಚನೆಯನ್ನು ಇಲ್ಲಿ ಕಾಣ್ತೀವಿ. ಜೊತೆಗೆ ಇಲ್ಲಿ ಸ್ವಾತಂತ್ರ್ಯದೆಡೆಗೆ ಕಾದಂಬರಿಯಲ್ಲಿ ಕಮ್ಯುನಿಸಮನ್ನು ಹೇಳೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆತ್ರ ಆತ್ರವಾಗಿ ಎಲ್ಲ ಅರ್ಧಂಬರ್ಧ ಆಗುತ್ತೆ. ಅಲ್ಲಿ ಕಮ್ಯುನಿಸಮ್ ಬಗ್ಗೆ ಸರಿಯಾಗಿ ಹೇಳೋದಕ್ಕಾಗಲ್ಲ. ಕೊನೆಗೆ ಅವರು ಸಮಾಜವಾದದ ಕಡೆಗೆ ತಮ್ಮ ಒಲವನ್ನು ತೋರಿಸಿದ್ರು ಅನ್ನೋದು ಈ ಕಾದಂಬರಿಯಲ್ಲಿ ಗೊತ್ತಾಗುತ್ತೆ. ಯಾಕೆಂದರೆ ಈಗ ನಮಗೆ ಬಹಳ ಮುಖ್ಯವಾಗಿ ಇವರು ಪ್ರಗತಿಶೀಲ ಪರಂಪರೆಗೆ ಸೇರಿದವರು ಅನ್ನೋದನ್ನು ಕೂಡ ನಾವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಮಾಡಿ ಮಡಿದವರು ಕಟ್ಟಿಮನಿಯವರ ಅತ್ಯುತ್ತಮವಾದಂತಹ ಒಂದು ಆ ಕಾದಂಬರಿ. ಇಲ್ಲಿ ಸ್ವಾತಂತ್ರ್ಯಕ್ಕಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತಹ ಒಂದು ಹೋರಾಟದ ಚಿತ್ರಣ ಇದೆ. ಬೆಳಗಾವಿಯವರೇ ಆದಂಥ ಇವರು ಆ ಬೆಳಗಾವಿಯಲ್ಲಿ ನಡೆದ ಸ್ವಾತಂತ್ರ್ಯದ ಹೋರಾಟದ ಚಿತ್ರಣವನ್ನು ಬಹಳ ಅದ್ಭುತವಾಗಿ ಮಾಡಿ ಮಡಿದವರು ಕೃತಿಯಲ್ಲಿ ಕಟ್ ಕಟ್ಕೊಡ್ತಾರೆ. ಅಂದರೆ ಇವರೆಲ್ಲರೂ ಹೋರಾಟ ಮಾಡ್ತಾರೆ, ಮಡಿತಾರೆ ಅನ್ನುವುದು ಈ ಹೆಸರು ಇಟ್ಟ ಹಾಗೆ ಕಾದಂಬರಿಯಲ್ಲಿ ಅವರು ಸಾವನ್ನು ಅಪ್ಪುವುದನ್ನು ನಾವು ಕಾಣ್ತೇವೆ. ಜ್ವಾಲಾಮುಖಿಯ ಮೇಲೆ ಇದು ವರ್ಗ ಸಂಘರ್ಷವನ್ನು ಪ್ರಧಾನವಾಗಿ ಹೇಳುವಂತಹ ಕಾದಂಬರಿ. ಇವರು ದಾವಣಗೆರೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅಲ್ಲಿ ಕಾಟನ್ ಮಿಲ್ನಲ್ಲಿ ಈ ಏನು ಕಾರ್ಮಿಕ ವರ್ಗ ಇತ್ತು, ಆ ಕಾರ್ಮಿಕ ವರ್ಗವನ್ನು ಶೋಷಣೆ ಮಾಡೋದನ್ನು ಕಣ್ಣಾರೆ ಕಂಡಿರ್ತಾರೆ. ಅದನ್ನು ಹೆಚ್ಚು ಇಲ್ಲಿ ಈ ಕಾದಂಬರಿಯಲ್ಲಿ ತಗೊಂಡು ಅದೇ ಬಹಳ ಮುಖ್ಯವಾದಂತಹ ಒಂದು ವಿಷಯವನ್ನು ಇಟ್ಕೊಂಡು ಆ ಕಾರ್ಮಿಕರ ಶೋಷಣೆಯ ವಿರುದ್ಧವಾಗಿ ಆ ಒಂದು ಕಾದಂಬರಿಯನ್ನು ಬರೀತಾರೆ. ಇಲ್ಲಿ ಕಮ್ಯುನಿಸಂ ಮತ್ತು ಪ್ರಗತಿಶೀಲ ಚಳವಳಿಗಳು ಇದರ ಪ್ರೇರಣೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಪ್ರಗತಿಶೀಲ ಪ್ರಮುಖ ಬರಹಗಾರರು ಕೂಡ ಕಟ್ಟಿಮನಿಯವರು. ಆದ್ದರಿಂದ ಆ ಪ್ರೇರಣೆಯಿಂದ ಈ ಒಂದು ಕಾದಂಬರಿಯನ್ನು ಬರೀತಾರೆ. ಮೋಹದ ಬಲೆಯಲ್ಲಿ ಇದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟಗೊಳ್ತದೆ. ಸರಸು ಎಂಬ ಹುಡುಗಿ ಸಿದ್ಧವೀರ ಸ್ವಾಮಿಯ ಕಾಮದ ಬಲೆಯಲ್ಲಿ ಬೀಳುವಂತಹ ಕಥೆಯಲ್ಲಿ ಪ್ರಧಾನವಾದಂಥದ್ದು. ಈ ಹುಡುಗಿಯರು ಹೇಗೆ ಕಾಮದಲ್ಲಿ ಬೀಳ್ತಾರೆ, ಕಾಮದ ಬಲೆಯಲ್ಲಿ ಬೀಳ್ತಾರೆ ಅನ್ನೋದು ಅದೇ ಮೋಹದ ಬಲೆ ಬಿದ್ದು ತಮ್ಮ ಬದುಕನ್ನೆಲ್ಲ ಹೇಗೆ ಅವರು ಹಾಳು ಮಾಡ್ಕೊಳ್ತಾರೆ ಅನ್ನುವಂತಹ ಕಥೆ ಇಲ್ಲಿ ಇದೆ. ಇನ್ನು ಜರತಾರಿ ಜಗದ್ಗುರು ಇದೆಯಲ್ಲ, ಇದು ಮೋಹದ ಬಲೆಯಲ್ಲಿ ಬರುವಂತಹ ಆ ಸಿದ್ಧವೀರ ಸ್ವಾಮಿಯೇ ಇಲ್ಲೂ ಕೂಡ ನಾಯಕನಾಗಿ ಕಂಡು ಬರ್ತಾನೆ. ಆ ಸಿದ್ಧವೀರ ಸ್ವಾಮಿಯ ಕಾಮ ಯಾತ್ರೆಯ ಕತೆ ಇದರಲ್ಲಿದೆ. ಇದನ್ನು ಕಾಮರಸದಲ್ಲಿ ಅದ್ದಿದ ಕಾದಂಬರಿ ಅಂತ ಹೇಳಿ ಕರಿಬೋದು. ಸಂಪೂರ್ಣ ಸಿದ್ಧವೀರ ಸ್ವಾಮಿಯ ಕಾಮಯಾತ್ರೆಯೇ ಈ ಜರತಾರಿ ಜಗದ್ಗುರು ಅನ್ನುವಂಥದ್ದು. ಇನ್ನು ಬೀದಿಯಲ್ಲಿ ಬಿದ್ದವಳು ಇದು ವೇಶ್ಯಾವಸ್ಥೆಯ ಮೂಲವನ್ನು ನಮ್ಮ ಸಮಾಜ ವ್ಯವಸ್ಥೆಯಲ್ಲಿಯೇ ತೋರಿಸುವಂತಹ ಒಂದು ಕಾದಂಬರಿ. ವೇಶ್ಯಾವಸ್ಥೆಯ ಮೂಲ ಎಲ್ಲಿದೆ, ವೇಶ್ಯರು ಹೇಗೆ ಉಟ್ಕೊಳ್ತಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಸಮಾಜ, ಸಮಾಜದಿಂದಲೇ ಉಟ್ಕೊಳ್ತಾರೆ, ಅವರೆಲ್ಲೂ ಹಾಗೆ ಉದ್ಭವಿಸುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ಗಿರಿಯ ನವಿಲು ಅಕ್ಕಮಹಾದೇವಿಯ ಬದುಕನ್ನು ಮಾನವೀಯ ಆಶೋತ್ತರಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಣೆಯನ್ನು ಮಾಡಿರುವಂತಹ ವಾಸ್ತವವಾದಿ ಹಿನ್ನೆಲೆಯ ಕಾದಂಬರಿ ಈ ಗಿರಿಯ ನವಿಲು. ಆದರೆ ಈ ಗಿರಿಯ ನವಿಲನ್ನು ಬರೆದಂತಹ ಸಂದರ್ಭದಲ್ಲಿ ಭಾಳಷ್ಟು ಟೀಕೆಗಳು ಬರ್ತವೆ. ಯಾಕಂದರೆ ದೈವಾಂಶ ಸಂಭೂತರಾದಂತಹ ಆ ಅಕ್ಕಮಹಾದೇವಿಯನ್ನು ಒಬ್ಬ ಸಾಮಾನ್ಯ ಮಾನವಳಂತೆ ಚಿತ್ರಿಸತಕ್ಕಂಥದ್ದು, ಇದನ್ನು ಬಹಳಷ್ಟು ಜನ ಟೀಕೆ ಕೂಡ ಮಾಡ್ತಾರೆ. ಆದರೆ ಏನೇ ಆಗಲಿ ಅದು ಅತ್ಯುತ್ತಮವಾದ ಕಾದಂಬರಿ ಅಂತೂ ಹೌದು. ವಿದ್ಯಾರ್ಥಿಗಳೇ, ನಾನು ಇಷ್ಟೊತ್ತು ಈ ಕಾದಂಬರಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡಿದ್ದೇನೆ. ನೀವು ಇದಕ್ಕೆ ಆಕಾರ ಗ್ರಂಥಗಳಾಗಿ ಹೊಸ ಕನ್ನಡ ಸಾಹಿತ್ಯ ಚರಿತ್ರೆ L S Sheshagiri Rao, Navodaya G S Shivarudrappa, ಶತಮಾನದ ಕನ್ನಡ ಸಾಹಿತ್ಯ ಜಿ ಎಚ್ ನಾಯಕ, ಭಾರತೀಯ ಸಾಹಿತ್ಯ ಸಮೀಕ್ಷೆ ಪ್ರಧಾನ ಸಂಪಾದಕರು ಜಿ ಎಸ್ ಸಿದ್ಧಲಿಂಗಯ್ಯ, ಇಪ್ಪತ್ತನೇ ಶತಮಾನದ ಕನ್ನಡ ಸಾಹಿತ್ಯ ಘಟ್ಟಗಳು ಸಂಪಾದಕರು ಬಸವರಾಜ ಸಾದರ, ಸಾಹಿತ್ಯ ಕಥನ ಡಾಕ್ಟರ್ ಡಿ ಆರ್ ನಾಗರಾಜ್, ಸಾಹಿತ್ಯ ಶೋಧನ ಡಾಕ್ಟರ್ ಎಚ್ ಎ ಲಕ್ಕಪ್ಪಗೌಡ, ಹೊಸಗನ್ನಡ ಸಾಹಿತ್ಯ ಅವಲೋಕನ ಡಾಕ್ಟರ್ ಎಸ್ ಎಸ್ ಭಗವತಿ ಮತ್ತು ಡಾಕ್ಟರ್ ಎಚ್ ಎಸ್ ಮೇಲಿನಮನೆ. ಈ ಪುಸ್ತಕಗಳನ್ನು ನೋಡಿ ಹೆಚ್ಚಾಗಿ ಈ ಒಂದು ಅವಧಿಯಲ್ಲಿ ನಾನು ಈ ಹೊಸಗನ್ನಡ ಸಾಹಿತ್ಯಾವಲೋಕನ ಕೃತಿಯನ್ನು ನೋಡಿದ್ದೇನೆ. ಇದುವರೆಗೂ ಪಾಠವನ್ನು ಕೇಳಿದಂತಹ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಶುಭವಾಗಲಿ. ಹೆಚ್ಚು ಅಭ್ಯಾಸವನ್ನು ಮಾಡಿ. Thank you.